ತುಂಬ ಖುಷಿಯಾಗುತ್ತೆ ಈ ಸಿನಿಮಾದ ಒಂದು ಪಾರ್ಟ್ ಆಗಿರೋದು ನಾನು ಪರಮೇಶ್ ಸರ್ ನನ್ನ ಬಿಚ್ಚುಗತ್ತಿ ಸಿನಿಮಾ ರಿಲೀಸ್ಗಿಂತ ಮುಂಚೆನೇ ಬಂದು ಈ ಕಥೆನ ಹೇಳಿಸಿದ್ರು ಕಂಟೆಂಟ್ಗೆ ಒತ್ತು ಕೊಟ್ಟು ಈ ಸಿನಿಮಾನ ನಾವು ಮಾಡಿದ್ದೀವಿ ಇಲ್ಲಿ ಯಾವುದೇ ಹೀರೋಯಿಸಮ್ ಆಗಿರಲಿ ಬೇರೆ ಥರದ್ದು ಒಂದು ಕಮರ್ಷಿಯಲ್ಲಾಗಿ ನಾವು ಹೋಗಿಲ್ಲ ಸಿನಿಮಾ ಕಂಟೆಂಟ್ ಏನೇನು ಬೇಕೋ ಅದ ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ನಾವು ಸೊ ಇವತ್ತಿನ ಫ್ಯಾಮಿಲಿಯಲ್ಲಿ ಈ ಥರದ ಒಂದಷ್ಟು ಇಶ್ಯೂಗಳು ನಡೀತಿದೆ ಆ ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ನಾವು ಸಿನಿಮಾ ಮಾಡ್ತಿದ್ದೀವಿ ಆ ಕತೆಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರೊಡ್ಯೂಸರು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ಕೊಟ್ಟು ಅದನ್ನು ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೊ ನಾವು ಕೂಡ ಅವರು ಅವರು ಏನು ಹೇಳಿದ್ದಾರೆ ಅದನ್ನೆಲ್ಲ ಮಾಡಿದ್ದೀವಿ ಸೊ ಡೈರೆಕ್ಟರ್ ಥ್ಯಾಂಕ್ ಯು ನನಗೆ ಈ ಸಿನಿಮಾ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅಂದರೆ ಕಲಾವಿದನಾಗಿ ನಮಗೂ ಬೇರೆ ಬೇರೆ ಪಾತ್ರಗಳು ಬೇಕಾಗಿರುತ್ತೆ ಯಾಕಂದರೆ ಹಿಸ್ಟಾರಿಕಲ್ ಒಂದು ಕ್ಯಾರೆಕ್ಟರಲ್ಲಿ ನಾನು ಗ ಬಂದಿದೆ ಸೊ ಅವಾಗ ತುಂಬ ಜನ ಹೇಳಿದರು ನನಗೆ ಬಿ ಸಿ ಸೆಂಟರ್ ಆಡಿಯನ್ಸ್ ಅಂತ ಏನಿದ್ದಾರಲ್ಲ ಅವರೆಲ್ಲ ಹೇಳಿದರು ನಿಮಗೆ ಬೇಕಾಕೊಂಡಿರೋ ಸಿನ್ಮಾ ಮಾಡಿದಿರ ನೀವು ನನಗೆ ಬೇಕಾಗಿರೋ ಸಿನ್ಮಾ ಮಾಡಿ ಅಂತ ಸೊ ಆ ಬಿ ಸಿ ಸೆಂಟರ್ ಆಡಿಯನ್ಸ್ ಎಲ್ಲರಿಗೂ ಬೇಕಾಗಿರೋವಂಥ ಒಂದು ಸ್ಟ್ರಾಂಗ್ ಕತೆ ಇರೋಂಥ ಕಂಟೆಂಟ್ ಇದು ಸೊ ಇದು ತುಂಬ ಚೆನ್ನಾಗಿ ಬಂದಿದೆ ನಾಗೇಶ್ ಸರ್ ಬಗ್ಗೆ ಎಲ್ಲರೂ ಹೇಳಿದ್ರು ಸೊ ಅಷ್ಟೇ ಚೆನ್ನಾಗಿ ನಾಗೇಶ್ ಸರ್ ಮದನರಿಣಿ ಮೇಡಮ್ ಮಂಜು ಮಾಸ್ಟರ್ ಎಲ್ಲ ಸಖತ್ತಾಗಿದ್ದಾರೆ ಮತ್ತು ನನ್ನ ಅದೃಷ್ಟ ಅನಿಸುತ್ತೆ ಮನೋಮೂರ್ತಿ ಸರ್ ಜಯಂತ್ ಕಾಯ್ಕಣಿ ಸರ್ ಚಿನ್ಮಯ್ ಸರ್ ನಿಮ್ಮ ನಿಮ್ಮಂತೆಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸ್ಗಳ ಜೊತೆ ನನ್ನ ಸಿನಿಮಾಗೆ ಒಂದು ನಾನು ಒಂದು ಈ ಸಿನಿಮಾದಲ್ಲಿ ಪಾತ್ರ ಆಗಿರೋದು ಮತ್ತೆ ಇದು ಈ ಇದು ಒಂದು ಹಿಸ್ಟ್ರಿ ಅನ್ಕೊತೀನಿ ನಾನು ಇದು ಮತ್ತೆ ನನ್ನ ಲೈಫಲ್ಲಿ ನನಗೆ ಸಿಗತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಸೊ ಥ್ಯಾಂಕ್ ಯು ಸರ್ ಮನು ಸರ್ ಥ್ಯಾಂಕ್ ಯು ಸೋ ಮಚ್ ಜೈನ್ ಸರ್ ಥ್ಯಾಂಕ್ ಯು ಚಿನ್ಮಯ್ ಥ್ಯಾಂಕ್ ಯು ಪಾತ್ರ ಇದು ಗೌತಮ್ ಅಂತ ಜಸ್ಟ್ ಮ್ಯಾರಿಡ್ ಕಪಲ್ ಜಸ್ಟ್ ಮ್ಯಾರಿಡ್ ಹೊರದೇಶದಿಂದ ಬಂದು ತನ್ನ ಸ್ವಂತ ರಿಲೇಷನ್ನ ಹುಡುಗಿನೇ ಮದುವೆ ಆಗುವಂಥ ಒಂದು ಪಾತ್ರ ಇದು ಒಂದು ಒಂದು ಫೈವ್ ಟು ಟೆನ್ ಡೇಸಲ್ಲಿ ಮದುವೆ ಆಗಿ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸಲ್ಲಿ ಇದು ಇದಿಷ್ಟು ಡ್ರಾಮಾ ನಡೆಯುತ್ತೆ ತುಂಬ ಇಂಟೆನ್ಸ್ ಇದೆ ನಾನು ಆಗಲೇ ಹೇಳಿದಾಗೆ ಪ್ರತಿಯೊಂದು ಜನನೂ ಈ ಇಶ್ಯೂನ ಫೇಸ್ ಮಾಡಿದ್ದಾರೆ ತುಂಬ ಫ್ಯಾಮಿಲಿಗಳಲ್ಲಿ ಈ ಇಶ್ಯೂ ನಡೆಯುತ್ತೆ ನಿಮಗೆ ಹೊರಗಡೆಗೆ ಬರೀ ಅದು ರೊಮ್ಯಾಂಟ್ಸು ಅದು ಇದು ಅಂತ ಕಾಣ್ ಕಾಣಿಸ್ಬೋದು ಬಟ್ಟು ಕಂಪ್ಲೀಟಾಗಿ ಇದು ಸಿನಿಮಾ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಫೆಬ್ರವರಿ ನೈನ್ತ್ ತುಂಬ ದೊಡ್ಡ ದಿನ ನನ್ನ ಲೈಫಲ್ಲಿ ಫೆಬ್ರವರಿನೇ ಬಿಚ್ಚುಗತ್ತಿ ಸಿನಿಮಾ ಕೂಡ ರಿಲೀಸ್ ಆಗಿದ್ದಿದ್ದು ನೆಕ್ಸ್ಟ್ ಫೆಬ್ರವರಿ ನೈನ್ತ್ ಈ ಸಿನಿಮಾ ರಿಲೀಸ್ ಆಗ್ತಿದೆ ತಮ್ಮೆಲ್ಲರ ಸಪೋರ್ಟ್ ಈ ಸಿನಿಮಾಗೆ ನನ್ನ ಮೇಲೆ ನನ್ನ ಸಿನಿಮಾ ತಂಡದ ಮೇಲೆ ಇರಬೇಕು ಅಂತ ನಾನು ಇಲ್ಲಿಂದನೇ ಕೇಳ್ಕೊತೀನಿ ಇದು ಒಂಥರ ಆ್ಯಕ್ಷನ್ನೇ ಸರ್ ಇದು ಬೇರೆ ಥರ ಆ್ಯಕ್ಷನ್ನು ಆ್ಯಕ್ಚುಲಿ ಫೈಟರ್ಸ್ಗಳ ಜೊತೆ ಹೊಡೆದಾಡ್ತಿದ್ದೆ ಇದು ಹೀರೋಯಿನ್ ಜೊತೆ ಓಡದಾಡ್ತಿದ್ದೀನಿ ಅಷ್ಟೇ ಬಟ್ ಇದು ಇಷ್ಟು ಚೆನ್ನಾಗಿ ಬರೋಕ್ಕೆ ಮೇಯ್ನ್ ಕಾರಣವೇ ಪರಮೇಶ್ ಸರ್ ಪ್ಲಸ್ಸು ಕ್ಯಾಮ್ರಾಮನ್ ಹಾಗೇ ನಮ್ಮ ಕೊರಿಯೋಗ್ರಾಫರ್ಸ್ ಮದನ ರೆಡಿ ಮೇಡಮ್ ಇವರು ಮೂರು ಜನ ನಿಂತ್ಕೊಂಡು ಒಂದು ಡಿಸೈನ್ ಆಗಿ ಲಾಸ್ಟಲ್ಲಿ ನಾನು ಹೋಗಿ ಮಾನಿಟರ್ ಇವರು ಟೇಕ್ ನಾನು ಆ ಥರ ಥರ ಪರಿಸ್ಥಿತಿ ಇತ್ತು ಸೊ ತುಂಬ ಚೆನ್ನಾಗಿ ಬಂದಿದೆ ಅಂದರೆ ಪ್ರಾಪರಾಗಿ ಫೈಟ್ನ ಕಲ್ತ್ಕೊಂಡೇ ಬಂದಿದ್ದೆ ನಾನು ಇಂಡಸ್ಟ್ರಿಗೆ ನಾನು ಆಗಲೇ ಹೇಳಿದಾಗೆ ಇದು ಯಾವುದು ಕಮರ್ಷಿಯಲ್ಲಾಗಿ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಹೀರೋ ಇಂಟ್ರೊಡಕ್ಷನ್ನು ಒಂದು ಸಾಂಗು ನಿಮಗೆ ಸಿನಿಮಾ ಓಪನಿಂಗೆ ಕಥೆಯಲ್ಲಿ ಸ್ಟಾರ್ಟ್ ಆಗುತ್ತೆ ಕತೆಯಲ್ಲೇ ಟ್ರಾವೆಲ್ ಮಾಡ್ಕೊಂಡು ಹೋಗ್ತೀವಿ ಮಂಜು ಮಾಸ್ಟರ್ ಜೊತೆ ನಾನು ವರ್ಕ್ ಮಾಡಿರಲ್ಲ ತುಂಬ ಒಳ್ಳೆ ಮಾಸ್ತರ್ ಸಕ್ಕ ಸ್ಪೀಡು ಮಾಸ್ತರು ತುಂಬ ಚೆನ್ನಾಗಿ ಮಾಡಿಕೊಟ್ರು ತುಂಬ ಆಗಿ ತೋರಿಸಿದ್ದಾರೆ ಅಂದರೆ ಆ ಕ್ಯಾರೆಕ್ಟರ್ಗೆ ಒಬ್ಬ ಕಮರ್ಷಿಯಲ್ ಇರೋನ ಬಿಟ್ಟು ಆ ಗೌತಮ್ ಅನ್ನೋ ಕ್ಯಾರೆಕ್ಟರ್ ಹೇಗೆ ಬಿಹೇವ್ ಮಾಡುತ್ತೆ ಎಷ್ಟು ಹೊಡಿಯುತ್ತೆ ಸೊ ಆ ಥರ ಮತ್ತು ಅದು ಇದ್ರದ್ದು ಫೈರ್ದು ಬಂದು ಮಾಸ್ಮದ ಮಾಸ್ಟರ್ ಮಾಡಿದ್ದು ಸೊ ಮಾಸ್ಟರ್ ಜೊತೆ ಎರಡು ಫೈಟು ಈ ಸಿನಿಮಾದಲ್ಲಿ ಮಾಡಿದ್ದೀನಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇನ್ನೂ ಫ್ಯೂಚರಲ್ಲಿ ತುಂಬ ಸಿನಿಮಾಗಳು ಮಾಡಬೇಕು ಯಾಕಂದರೆ ಬರೀ ಆ್ಯಕ್ಷನ್ನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಲ್ಲ ಮಾಸ್ಟರ್ಗಳೆಲ್ಲ ನಮಗೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಸೆಟ್ಸ್ಗಳು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸ್ತಾರೆ ಥ್ಯಾಂಕ್ ಯು ಮಾಸ್ಟರ್ ನಿಮ್ಮ ಜೊತೆ ಮಾಡಿದ್ದು ತುಂಬ ಖುಷಿ ಇದೆ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ